ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. CSK ವಿರುದ್ಧ 2 ರನ್ಗಳ ರೋಚಕ ಜಯ ಸಾಧಿಸಿದ RCB. ಇನ್ನು 2 ರನ್ನಿಂದ ಸೋತ ಮೇಲೆ CSK ನಾಯಕ MS Dhoni ಏನೆಲ್ಲ ಮಾತನಾಡಿದ್ದಾರೆ ನಮ್ಮ RCB ತಂಡದ ಬಗ್ಗೆ ಮತ್ತು ನಮ್ಮ ಆಟಗಾರರ ಬಗ್ಗೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ನಡುವಿನ ರಣರೋಚಕ ಪಂದ್ಯದಲ್ಲಿ ಕೊನೆಗೂ RCB ತಂಡ ಗೆಲುವು ಸಾಧಿಸಿದೆ. ಕೊನೆಯ ಎಸೆತದವರೆಗೂ ತೀವ್ರ ಕುತೂಹಲ ಮೂಡಿಸಿದ ಈ ಪಂದ್ಯವನ್ನು ನಮ್ಮ ರಜತ್ ಪಡೆ 2 ರನ್ನಿಂದ ಗೆದ್ದುಕೊಂಡಿದೆ ಅಂತಲೇ ಹೇಳ್ಬೋದು. ಇನ್ನು ಪಂದ್ಯ ಮುಗಿದ ಬಳಿಕ ಮಾತನಾಡಿದಂಥ MS Dhoni ಅವರು ತಮ್ಮ ತಂಡದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅಂತಂದರೆ, ಹೌದು, ನಾವು ಮೊದಲು ಬೌಲಿಂಗ್ ಮಾಡುವಾಗ ಬಂದುಬಿಟ್ಟು ಅವರಿಗೆ 2 ಓವರ್ನಲ್ಲಿ 50 ರನ್ ಆದರೆ ನೀಡುತ್ತೇವೆ. ಅಲ್ಲೇ ನಮಗೆ ಸ್ವಲ್ಪ ದೊಡ್ಡ ಹೊಡೆತ ಆದರೆ ಬೀಳುತ್ತೆ. ಅದು ಬಿಟ್ಟರೆ ಮತ್ತೆ ನಾವು ಚೇಜಿಂಗ್ನಲ್ಲಿ ಬರಬೇಕಾದ್ರೆ ಚೇಜಿಂಗ್ ಕೂಡ ಈಸಿಯಾಗಿತ್ತು ಮತ್ತು ನಮ್ಮ ಕೈಯಲ್ಲೇ ಇತ್ತು ಪಂದ್ಯ. ಆದರೆ ನಮ್ಮ ಬ್ಯಾಟರ್ಸ್ಗಳು ಮಾಡಿದ ತಪ್ಪಿನಿಂದ ಮತ್ತು ನಾವು ಸ್ವಲ್ಪ ಸಣ್ಣ ಸಣ್ಣ ತಪ್ಪುಗಳಿಂದ ಈ ಮ್ಯಾಚನ್ನು ಸೋಲಬೇಕಾಯಿತು ಎಂದು MS Dhoni ಆದರೆ ಹೇಳಿದ್ದಾರೆ. ಇನ್ನು RCBಯ ಯಶ್ ದಯಾಳ್ ಅವರು ಒಳ್ಳೆಯ ಬೌಲಿಂಗ್ ಮಾಡಿದರು. ಕೊನೆಯ ಲಾಸ್ಟ್ ಓವರ್ 20ನೇ ಓವರ್, ಕೊನೆಯ ಓವರ್ನಲ್ಲಿ ನಾವು 14 ರನ್ 15 ರನ್ನನ್ನು ಈಸಿಯಾಗಿ ಟಾರ್ಗೆಟ್ ಮಾಡುತ್ತೇವೆ ಅಂತ ಅಂದ್ಕೊಂಡಿದ್ದೆವು. ನಾನು ಕೂಡ ಅದೇ ಥರ ಅಂದ್ಕೊಂಡಿದ್ದೆ ಮತ್ತು ಆದರೆ ಯಶ್ ದಯಾಳ್ ಅವರು ಸ್ಲೋವರ್ ಯಾರ್ಕರ್ ಹಾಕ್ಬಿಟ್ರು. ಅದೇ ಒಂದು ದೊಡ್ಡ ತಲೆನೋವಾಯಿತು ನಮಗೆ ಅಂತೂ MS Dhoni ಆದರೆ ಹೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.